ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಮಹತ್ವದ ಒಂದು ಮಾಹಿತಿಯನ್ನ ಈಗಾಗಲೇ ನಾನು ಕೊಡ್ತಾನೆ ಬಂದಿದ್ದೇನೆ. ಇದೀಗ gruhalakshmi yojane ಹದಿನೈದು, ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಬರೋದು ಇನ್ನೂ ಬಾಕಿ ಇದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಆದ್ರೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವುದೇ ಒಂದು ಜಿಲ್ಲೆಗಳು ಸಹ ಇದುವರೆಗೂ ಸರ್ಕಾರ ಹಾಕಿಲ್ಲ. gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಹದಿನಾರನೇ ಕಂತಿನ ಹಣ ಈಗಾಗಲೇ ಜನವರಿ ಹದಿನಾಲ್ಕನೇ ತಾರೀಕಿನಂದು ಆ ಏನು ಸಂಕ್ರಾಂತಿ ಹಬ್ಬದಂದು ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ರು. ಆದ್ರೆ ಜನವರಿ ಹದಿನಾಲ್ಕನೇ ತಾರೀಕಿನಂದು ಯಾವುದೇ ರೀತಿಯಾದಂತಹ ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ ಪಾವತಿ ಆಗಿಲ್ಲ. ಹಾಗಾಗಿ ಯಾವಾಗ ಆಗತ್ತೆ? ಈಗಾಗಲೇ ಒಂದೂವರೆ ತಿಂಗಳು ಆಗ್ತಾ ಬಂತು. ಈಗಾಗಲೇ ಹದಿನೇಳನೇ ಕಂತಿನ ಹಣವೂ ಸಹ ಈಗಾಗಲೇ ಬರ್ಬೇಕಿತ್ತು. ಆದ್ರೆ ಆ ಕೆಲವೊಂದು ಕಾರಣಾಂತರಗಳಿಂದ ಈ ಒಂದು ಹದಿನೈದು, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಅನ್ನುವಂತ ಒಂದು ವಿಷಯವನ್ನು ಸಹ ಈಗಾಗಲೇ ಇಂದಿನ ವಿಡಿಯೋದಲ್ಲಿ ನಾನು ಮಾಹಿತಿಯನ್ನ ನೀಡಿದ್ದೇನೆ. ಇದೀಗ ಹದಿನಾರನೇ ಕಂತಿನ ಹಣ ಬರ್ಬೇಕಿತ್ತು ಜನವರಿ ಹದಿನಾಲ್ಕರಂದು, ಬರೋಬ್ಬರಿ ಒಂದೂವರೆ ತಿಂಗಳಾದ್ರೂ ಸಹ ಹದಿನಾರನೇ ಕಂತಿನ ಹಣ ಇಲ್ಲ. ಅದಲ್ಲದೆ ಹದಿನೇಳನೇ ಕಂತಿನ ಹಣ ಇಲ್ಲ. ಆದ್ರೆ ಇದರ ಮಧ್ಯೆ ಈಗಾಗಲೇ ಕೇಂದ್ರ ಈಗಾಗಲೇ ರಾಜ್ಯ ಬಜೆಟ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಇಲಾಖೆವಾರು ಸಭೆಗಳನ್ನ ನಡೆಸುವ ಮೂಲಕ ಯಾವ ಯಾವ ರೀತಿಯಾದಂತಹ ಒಂದು ಹೊಸ ಯೋಜನೆಗಳನ್ನ ಜಾರಿಗೊಳಿಸಬೇಕು, ತಂದಂತಹ ಯೋಜನೆಗಳನ್ನ ಯಾವ ರೀತಿಯಾಗಿ ಮುಂದುವರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಹ ಏನು ಇಲಾಖೆವಾರು ಸಚಿವರು ಮತ್ತೆ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಸಹ ನಡೆಸ್ತಾ ಇರುವಂತದ್ದು. ಆದ್ರೆ ಇದೀಗ ಬಂದಂತಹ ಒಂದು ಮಹತ್ವದ ಮಾಹಿತಿ ಅಂದ್ರೆ gruhalakshmi ಯೋಜನೆಯಲ್ಲಿ ಮಹತ್ವದ ಒಂದು ಬದಲಾವಣೆಗಳಾಗಿದೆ. ಯಾವಪ್ಪ ಬದಲಾವಣೆಗಳು ಅನ್ನುವಂತ ಒಂದು ಮಾಹಿತಿಯನ್ನ ನಾನ್ ನಿಮಗೆ ಇವತ್ತು ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ Digital Astra ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ ಸಬ್ಸ್ಕ್ರೈಬ್ ಆಗೋ ಮೂಲಕ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡಿಬಹುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನ ಹಂತ ಹಂತವಾಗಿ ಜಾರಿಗೊಳಿಸ್ತು. ಇದರ ಪೈಕಿ ಆ ಏನು ಮಹತ್ವದ ಒಂದು ಯೋಜನೆ ಅಂದ್ರೆ gruhalakshmi yojane. ಈಗಾಗ್ಲೇ ಪ್ರತಿಯೊಬ್ಬ ಒಂದು ಪ್ರತಿಯೊಬ್ಬ ಮನೆಯ ಯಜಮಾನಿಗೂ ಸಹ ಎರಡ್ ಸಾವಿರ ರೂಪಾಯಿನ ಹಾಕ್ಲಾಗಿದೆ. ಹದಿನಾರು ಹದಿನೇಳನೇ ಕಂತಿನ ಹಣ ಬರ್ಬೇಕಿತ್ತು. ಇದರ ನಡುವೆ ಆ ಎಲ್ಲೊಂದ್ ಕಡೆ gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ಇನ್ನು ಎಷ್ಟು ದಿನ ಆಗುತ್ತೆ, ಯಾವ ಯಾವ ರೀತಿಯಾದಂತಹ ಹಣವನ್ನ ಅಂದ್ರೆ ಹಂತ ಹಂತವಾಗಿ ಹಾಕುತ್ತಾ ಅಥವಾ ಹದಿನೇಳು ಮತ್ತೆ ಹದಿನಾರನೇ ಕಂತಿನ ಆ ಕಂತಿನ ಹಣ ಒಟ್ಟಿಗೆ ಹಾಕ್ಲಾಗುತ್ತಾ ಅನ್ನುವಂತ ಒಂದು ಮಾಹಿತಿಯನ್ನ ಯಾವುದೇ ಒಂದು ಮಾಹಿತಿಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ನೀಡಿಲ್ಲ. ಆ ಇದೀಗ ರಾಜ್ಯ ಸರ್ಕಾರ ಒಂದು gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಮಹತ್ವದ ಒಂದು ಬದಲಾವಣೆಗೆ ಮುಂದಾಗಿದೆ. ಯಾಕಂದ್ರೆ ರಾಜ್ಯ ಕಾರ್ಯದರ್ಶಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರ ಮೂಲಕ ಹಣ ಪಾವತಿ ಆಗ್ತಿತ್ತು. ಆದ್ರೆ ಇನ್ಮುಂದೆ ಏನಿದೆ, ಆ ಏನು ರಾಜ್ಯ ಕಾರ್ಯದರ್ಶಿಯಿಂದ ತಾಲೂಕು ಪಂಚಾಯತಿಗೆ ಹಣ ಪಾವತಿ ಆಗಲಿದೆ ಎನ್ನುವಂತ ಒಂದು ಮಾಹಿತಿ ಈಗಾಗಲೇ ಲಭ್ಯವಾಗಿರುವಂತದ್ದು. ಪ್ರಮುಖವಾಗಿ ನಾವು ಗಮನಿಸಬಹುದು. ಯಾಕಂದ್ರೆ gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಇದೀಗ ಬರೋಬ್ಬರಿ ಸರ್ಕಾರ ಆ ಈ ಒಂದು ತಂದಂತಹ ಒಂದು ಯೋಜನೆಗೆ ತಂದಂತಹ ಒಂದು ಯೋಜನೆಯಲ್ಲಿ ಹಂತ ಹಂತವಾಗಿ ಹಣವನ್ನ ಹಾಕ್ತಾ ಬಂದಿದೆ. ಆದ್ರೆ ಹದಿನಾರನೇ ಕಂತಿನ ಹಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಸಾಕಷ್ಟು ವಿಚಾರದಲ್ಲಿ ಹಿಂದೇಟನ್ನ ಹಾಕ್ತಾ ಇದೆ. ಇದನ್ನ ಗಮನಿಸಿದಂತಹ ಮಹಿಳೆಯರು ಈಗಾಗ್ಲೇ ಹದಿನಾರನೇ ಕಂತಿನ ಹಣ ಹಾಕ್ಬೇಕಿತ್ತು, ಹದಿನೇಳನೇ ಕಂತಿನ ಹಣವೂ ಸಹ ಬಂದಿಲ್ಲ, ಎಲ್ಲಿ gruhalakshmi yojane ಆ ರದ್ದಾಯ್ತಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ gruhalakshmi ಯೋಜನೆಯ ಒಂದು ಪಂಚ ಗ್ಯಾರಂಟಿಗಳೇನಿದ್ದಾವೆ ಯಾವುದೇ ಒಂದು ಯೋಜನೆಗಳು ರದ್ದಾಗಿಲ್ಲ. ಆದ್ರೆ ಹದಿನಾರನೇ ಕಂತಿನ ಹಣ, ಹದಿನೇಳನೇ ಕಂತಿನ ಹಣ ಪಾವತಿ ಆಗ್ಬೇಕಿತ್ತು. ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಸಾಕಷ್ಟು ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಹಾಗಾಗಿ ಈ ಒಂದು gruhalakshmi ಯೋಜನೆಯ ಒಂದು ಹಣವನ್ನ ಪಾವತಿ ಮಾಡುವಂತ ನಿಟ್ಟಿನಲ್ಲಿ ಹೊಸ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದೇ ಏನಂದ್ರೆ ರಾಜ್ಯ ಕಾರ್ಯದರ್ಶಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕರ ಮೂಲಕ ಹಣ ಪಾವತಿ ಆಗ್ತಿತ್ತು. ಆದ್ರೆ ಇನ್ ಮುಂದೆ ರಾಜ್ಯ ಕಾರ್ಯದರ್ಶಿಯಿಂದ ತಾಲೂಕು ಪಂಚಾಯತಿಗೆ ಹಣ ಪಾವತಿ ಆಗ್ಲಿದೆ ಎನ್ನುವಂತ ಒಂದು ಮಾಹಿತಿಯನ್ನ ಇದೀಗ ಬಂದಿರುವಂತದ್ದು. ತಾಲೂಕು ಪಂಚಾಯತಿಯಿಂದ ನೇರವಾಗಿ ಫಲಾನುಭವಿಗಳಿಗೆ ಹಣ ತಲುಪಲಿದೆ ಎಂದು ತಿಳಿದು ಬಂದಿದೆ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಿಗೆ ಇಲಾಖೆಯದೇ ಸಹ ಸಾಕಷ್ಟು ಜವಾಬ್ದಾರಿಗಳಿದೆ. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಈಗಾಗಲೇ ರಾಜ್ಯದಲ್ಲಿರುವಂತಹ ಪ್ರಮುಖ ಒಂದು ಖಾತೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೀಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರಿಗೆ ಇಲಾಖೆಯದೇ ಸಾಕಷ್ಟು ಜವಾಬ್ದಾರಿ ಜವಾಬ್ದಾರಿಗಳು ಇರೋದ್ರಿಂದ ಈ ಒಂದು gruhalakshmi ಯೋಜನೆಯನ್ನ ಪ್ರತಿ ತಿಂಗಳು ಹಣ ಹಾಕುವಂತ ಒಂದು ಹೊರೆ ನಮ್ಗೆ ಬೇಡ, ಆ ಒಂದು ಹೊರೆಯಿಂದ ತಪ್ಪಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಮಹತ್ವದ ನಿರ್ಧಾರಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಿರ್ದೇಶಕರು ಮುಂದಾಗಿರುವಂತದ್ದು. ಈಗಾಗಲೇ ರಾಜ್ಯ ಸರ್ಕಾರ ಮೂರು ತಿಂಗಳಿನಿಂದ gruhalakshmi ಯೋಜನೆಯ ಹಣವನ್ನ ಪಾವತಿ ಮಾಡಿಲ್ಲ. ಹೀಗಾಗಿ ಹಣ ಪಾವತಿಯ ಕಾರ್ಯವಿಧಾನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಬೇಕು ಅನ್ನುವಂತ ಒಂದು ಚರ್ಚೆ ಈಗಾಗಲೇ ನಡೀತಾ ಇದೆ. ಈ ಒಂದು ಚರ್ಚೆ ನಡೀತಾ ಇರಬೇಕಾದ್ರೇನೆ ಮಹಾ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಆ ಒಂದು ಅಪಘಾತದಲ್ಲಿ ಸಿಲುಕ್ತಾರೆ. ಈ ಒಂದು ಅಪಘಾತದಿಂದಾಗಿ ಆರೋಗ್ಯ ಸ್ಥಿತಿಯು ಸಹ ಸುಧಾರಣೆ ಆಗ್ಬೇಕಾಗತ್ತೆ. ಹೀಗಾಗಿ ಅಧಿಕೃತ ಆದೇಶ ಪ್ರಕಟ ಆಗುವಂತ ನಿಟ್ಟಿನಲ್ಲೂ ಸಹ ಈಗಾಗಲೇ ಚರ್ಚೆ ನಡೀತಾ ಇದೆ. ಸದ್ಯದಲ್ಲೇ ಈ ಒಂದು ವಿಚಾರವಾಗಿ ಏನು ಆ ತಾಲೂಕು ಪಂಚಾಯಿತಿಯಿಂದ ಮಹಿಳೆಯರ ಖಾತೆಗೆ ಏನು ತಿಂಗಳ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ, ಆ ಒಂದು ವಿಚಾರದಲ್ಲಿ ಅಧಿಕೃತವಾಗಿ ಏನು ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಧಿಕೃತವಾಗಿ ಮಾಹಿತಿಯನ್ನ ಸದ್ಯದಲ್ಲೇ ನೀಡಲಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರದ ಒಂದು ಅಭಿವೃದ್ಧಿ ಕೆಲಸಗಳ ಜೊತೆಗೆ ಹಣದ ಕೊರತೆ ಆಗಿದೆ ಅನ್ನುವಂತ ನಿಟ್ಟಿನ ಸಹ ಈಗಾಗಲೇ ಆ ಸ್ವಪಕ್ಷದ ಶಾಸಕರೇ ಅಂದ್ರೆ ಕಾಂಗ್ರೆಸ್ ಶಾಸಕರೇ ಸಹ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಯಾಕಂದ್ರೆ ವಿರೋಧ ಪಕ್ಷದ ನಾಯಕರು ಟೀಕೆ ಮಾಡುವುದು ಸಹಜ, ಆದ್ರೆ ಇದಿಲ್ಲಿ ಆ ಕಾಂಗ್ರೆಸ್ನ ಕೆಲವು ಶಾಸಕರೇ ಸಹ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲೊಂದ್ ಕಡೆ ರಾಜ್ಯ ಸರ್ಕಾರ ಸರಿಯಾದ ರೀತಿಯಾದಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಈಗಾಗಲೇ ಬಹಿರಂಗವಾಗಿ ಹೇಳಿರುವಂತದ್ದು. ಇದೀಗ ಗೃಹಲಕ್ಷ್ಮಿಯ ಒಂದು ಕಂತಿನ ಹಣ ಏನು ಹದಿನೈದು, ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಾಕಿ ಇದೆ. ಇದೀಗ ಅದೇ ಕಾರಣದಿಂದಾಗಿ ಏನು ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಹಾಗಾಗಿ ಗೃಹಲಕ್ಷ್ಮಿಯ ಒಂದು ಹಣವನ್ನ ಆಗ್ತಾ ಇಲ್ಲ ಅನ್ನುವಂತ ಒಂದು ವಿಚಾರವನ್ನ ಏನು ಶಾಸಕರೇ ಸಹ ಹೇಳಿಕೆಯನ್ನ ನೀಡ್ತಾ ಇರುವಂತದ್ದು. ಆದ್ರಿಂದಾಗಿ ಮೂರು ಕಂತಿನ ಹಣ ಇದುವರೆಗೂ ಸಹ ಪಾವತಿ ಆಗಿಲ್ಲ ಅನ್ನುವಂತ ಒಂದು ಆರೋಪಗಳು ಸಹ ಕೇಳಿ ಬರ್ತಾ ಇದೆ. ಅದಲ್ಲದೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ಹಣ ಪ್ರತಿ ತಿಂಗಳ ರೈತರ ಖಾತೆಗೆ ಜಮಾ ಆಗುತ್ತಿದೆ. ಇದು ಸಹ ದೇಶ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವಂತಹ gruhalakshmi ಹಣ ಪಾವತಿಗೆ ಕಷ್ಟ ಆಗುವಂತ ಒಂದು ಪ್ರಶ್ನೆಗಳು ಸಹ ಈಗಾಗಲೇ ಕೇಳಿ ಬರ್ತಾ ಇದೆ. ಹೀಗಾಗಿ gruhalakshmi ಹಣ ಇನ್ನು ಯಾರಿಗೆಲ್ಲ ಬಂದಿಲ್ಲ, ಸಾಕಷ್ಟು ತಡವಾಗುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನಾನು ಹಿಂದಿನ ಒಂದು ವಿಡಿಯೋದಲ್ಲೂ ಸಹ ಹೇಳಿದ್ದೆ. ಸದ್ಯಕ್ಕಂತೂ gruhalakshmi ಹಣ ಬರಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಹೇಳಿದ್ದೆ. ಯಾಕೆ ಹೇಳಿದ್ದೆ ಅನ್ನುವಂತ ಒಂದು ಪ್ರಶ್ನೆಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಉತ್ತರ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಇನ್ನು gruhalakshmi ಯೋಜನೆಯ ಒಂದು ಕಂತಿನ ಹಣ ತಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗದೆ ಇರಲು ಫಲಾವಿನ್ ಫಲಾನುಭವಿಗಳು ಮೊದಲು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಮಾಡಿಸಿರ್ಬೇಕು ಅನ್ನುವಂತ ಒಂದು ಮಾಹಿತಿಯನ್ನು ಸಹ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಯಾರ್ಯಾರು ಇನ್ನು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಆಗಿಲ್ಲ, ಆ ಒಂದು ಆಧಾರ್ ಲಿಂಕ್ ಆಗದೆ ಇರುವಂತವ್ರು ಸಹ ತಮ್ಮ ಒಂದು ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಅನ್ನ ಕಡ್ಡಾಯವಾಗಿ ಮಾಡಿಸ್ಕೊಳ್ಬೇಕು. ಬ್ಯಾಂಕ್ ನ ಒಂದು ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಅನ್ನ ಮಾಡಿಸುವುದು ಸಹ gruhalakshmi ಯೋಜನೆಗೆ ಒಂದು ಫಲಾನುಭವಿಗಳಿಗೆ ಕಡ್ಡಾಯವಾಗಿ ಮಾಡಿಸ್ಬೇಕಾಗುತ್ತೆ. ಇದೇ ರೀತಿಯಾದಂತಹ ಒಂದು ಮಾಹಿತಿಗಾಗಿ ನೀವು Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. ಜೊತೆಗೆ ಈಗಾಗಲೇ gruhalakshmi ಯೋಜನೆಯ ಹಣವನ್ನ ಮಹಿಳೆಯರು ಸಾಕಷ್ಟು ಅವಲಂಬಿತರಾಗಿದ್ದಾರೆ. ಮಕ್ಕಳ ಶಿಕ್ಷಣ ಇರ್ಬೋದು, ಕುಟುಂಬ ನಿರ್ವಹಣೆ ಇರ್ಬೋದು, ಹೀಗೆ ಸಾಕಷ್ಟು ಸಾಲು ಸಾಲು ಸಮಸ್ಯೆಗಳಿಗೆ gruhalakshmi ಹಣ ಸಾಕಷ್ಟು ನೆರವಾಗಿದೆ. ಆದಷ್ಟು ಬೇಗ ಗ್ಯಾರಂಟಿ ಯೋಜನೆಯ ಪಂಚ ಗ್ಯಾರಂಟಿಯ ಯೋಜನೆಯ gruhalakshmi ಹಣ ನಿಮ್ಮ ಖಾತೆಗೆ ಬರ್ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಮತ್ತೊಂದು ವಿಡಿಯೋದಲ್ಲಿ ನಾನು ನೀಡ್ತಾ ಹೋಗ್ತೇನೆ. ಯಾವಾಗ ಬರುತ್ತೆ, ಯಾವಾಗ lakshmihebbalkar ಈ ಒಂದು ವಿಚಾರವಾಗಿ ಮಹತ್ವದ ಒಂದು ಮಾಹಿತಿಯನ್ನ ನೀಡ್ತಾರೆ ಅನ್ನುವಂತ ಒಂದು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ಇದುವರೆಗೂ ಯಾರೆಲ್ಲ ನಮ್ಮ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.